ನಮಸ್ಕಾರ ರೀ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ Lakshmi sutagatti ಮಾತಾಡತ್ತೀನಿ. ಈ ವ್ಲಾಗಿಗೆ ಎಲ್ಲರಿಗೂ welcome. ಮುಂದೆ
welcome ಆಗಿ ಭಾಳ ಹೊತ್ತಾತ, ಹೇಳ್ರಿ ಮುಂದೆ.
ಈಗ ನಾವ್ ಏನ್ ಮಾಡತ್ತಪ್ಪ ಅಂದ್ರ ಉಸ್ಕುಸ್ ಕುಸ್ ಕುಸು ಅಲ್ಲ, ಆ, ಈಗ ನೋಡ್ರಿ ಯವ್ವ, ಏನದು ಹೊಸ ಅರ್ಬಿ ತಂದಾರ ನಾಳೆ.
ನಿಮ್ ತಂದೆಂದು ಇದನ್ನ
ಎದಕ್ಕಂದ್ರೆ ಹೇಳು,
ದೀಡ್ ನಮಸ್ಕಾರ.
ನಮ್ಮ ಅವ್ರ ಮಾಮಾಗಂತ್ರಿ.
ನಮ್ಮ ಮಾವ.
ಅದು ಎಲ್ಲ ಶಿಂಗಾರದಾಗ ಅಲ್ಲಿ ಜಾತ್ರೆ ಐತಿ, ಜಾತ್ರೆ ಹೋಗ್ತಾರಿಲ್ಲ ನನಗಂತೂ ಗೊತ್ತಿಲ್ಲ. ಅಲ್ಲಿ ಹೋಗಿ ಅರ್ಬಿ ಕೊಡ್ಬೇಕಂತ್ರಿ. ಅವ್ರು ಎಲ್ಲಿ ಹೊಂಟಾರಿ? ಇವ್ರಿ ಇವನಿಗೆ ತಂದೈತ್ರಿ ನಮ್ಮ ಗಿಡ್ಡಗ್ರಿ.
ಇಲ್ಲೇ ಅದನ್ರಿಪ್ಪ, ಅಲ್ಲಿ ಹೋಗಲ್ರಿ.
ಹ್ಮ್ ಹೌದ್ರಿ.
ಹೌದ್ರಿ, ನೀನು ಹಾಕೊಂತಿತ್ತು
ಮತ್ತ ಇದು ಲಪಾಟಿ ರೀ,
ಉಟ್ಕೋಕಣ.
ವಸ್ತ್ರ ರೀ. ಒಂದಲ್ಲ ಒಂದಲ್ಲ ಹುಡುಗನ್ ತೋರಿಸ್ತಂತಲ್ಲ.
ಓಕೆ.
ಅಲ್ಲಿ ಅವ್ರು ಮಾತಾಡತ್ತಾರಿ. ಹೆಂಗಂದ್ರೆ ರೀ, ನಾವು ಸ್ವಲ್ಪ ಸಿ ಬಿ ಟಿಗೆ ಹೋಗ್ಬೇಕಾಗೈತ್ರಿ ಹೊರಗೆ ರೀ. ಎದಕ್ಕಂತಂದ್ರೆ ಏನಾರ ಒಂದು ಸ್ವಲ್ಪ ಇನ್ನೊಂದು ಎರಡು ಮೂರು ದಿನದಾಗ ನನ್ನ ಹುಟ್ಟು ಹಬ್ಬ ಬರಾಕತೈತ್ರಿ. ದೊಡ್ಡ ಏನು ಬಂದಾಗ ಏನು ಸಾಧ್ಯ ರೊಕ್ಕ ಇಲ್ರಿ ನನ್ನ ಹತ್ರಕ್ಕ. ಆದ ಕಾರಣ ಅವ್ ನೋಡುನ್ರಿ, ಹಂಗೆ ಹೋಗುನು. ಏನಾರ ಒಂದು ತಗೋಬೇಕು ಅಂತ ನೋಡಾತೇನ್ರಿ. ರೊಕ್ಕ ಬೇಕಲ್ರಿ ತಗೊಳಕ,
ಏನ ಏನು ತೊಗೊಳಕಿ?
ಗೊತ್ತಿಲ್ರಿ.
ಅಯ್ಯ ಅಯ್ಯ ಅಯ್ಯವ್ವ,
ನಾ ತಲೆ ಇಕ್ಕೊಂದ್ ರೆಡಿ ಆಗ್ಬೇಕ್ರಿ ಈಗ. ಆತ ತಲೆ ಇಕ್ಕೊಂಡೆ.
ನಾವೇನು ರೆಡಿ ಇಲ್ಲ, ಇಷ್ಟು ಮಾಡ್ಕೊಂಡು ಇಷ್ಟು ಗಾಡಿ ರೈಟ್ ಅಂದ್ಬಿಡುದು ನೋಡ್ರಿ ನಾವು ಗಂಡು ಮಕ್ಳು.
ನೀವು ಅಷ್ಟ್ರಾಗ ರೆಡಿ ಆಕೀರಿ. ನಮ್ಮ ಅವ್ವ ಫೋನಾಗ ಮಾತಾಡೋದು ಚಲೋ ಮಾಡ್ಬಿಟ್ಟಲ್ರಿ. ನಾ ಹೋಗುನ್ರಿ, ನಾ ಹೋಗ್ತಾ ಹೋಗ್ತಾ ದಾರಿ ಒಳಗೆ ಸಿಗುನ್ರಿ. ಆತ್ರಿ.
Tata, good bye, let's go. ನೋಡ್ರಿ, ಎಲ್ಲ ಸಿಸ್ಟಮ್ ತಯಾರು ಮಾಡತ್ತಾರ. ಇಲ್ಲ ನಮ್ಮ ಮಕ್ಕಳು ನೋಡ್ರಿ, ಕುಣ್ಯಾಕ ರೆಡಿ ಆಗತ್ತಾಳ. ಏಯ್
ಹಾಂ, ಹೇಳ್ರಿ ಏನಾರ.
ನೋಡ್ರಿ, ಎಲ್ಲ ಸಿಸ್ಟಮ್ ಬಂದದ ನಿಮ್ಮ ಫೇವ್ರೇಟ್.
ಹಾಂ, ಬಂದೈತಿ ಬಂದೈತಿ.
ಮತ್ರಿ ಊಟ ರೀ?
ಹಾಂ,
ಮತ್ರಿ ಊಟ?
ನಾವೀಗ ಎಲ್ಲಿ ಹೊಂಟೀವಪ್ಪ ಅಂತಂದ್ರೆ, ನಾವ್ರಿ ಈಗ ಫ್ರೆಂಡ್ಸ್ ಎಲ್ಲಿ ಹೊಂಟೀವಿ ಅಂತಂದ್ರೆ, ನಾವು ನಮ್ಮದು ಸ್ಕೂಟಿ ಸರ್ವಿಸಿಗೆ ಬಿಟ್ಟೇವ್ರಿ.
ಹ್ಞೂ
ಅದು ಗಾಡಿ ತೊಗೊಂಬರಕ್ಕೆ ಹೊಂಟೀವ್ರಿ.
ಹಾಂ
ಹಂಗ ನಾವು ನಡ್ಕೊಂತ ಹೊಂಟೇವ್ರಿ ಅಷ್ಟೇ ರೀ.
ಹಾಂ, ಓಡ್ಕೊಂತ ಹೊಂಟಿಲ್ರಿ.
ನಡ್ಕೊಂಡ್ ಹೋಗಿ ಬ್ಯಾಸ್ರ ಆಗತೈತ್ರಿ. ಇದು ಒಂದು ಬ್ಯಾಗ್ ತೊಗೊಂಬಂದ್ಬಿಟ್ಟಾನ್ರಿ ನಮ್ಮ ತಮ್ಮ ರೀ.
ಹಾಂ, ಮತ್ರಿ ಅಷ್ಟೇ ರೀ.
ಹಾಂ ರೀ, ಅಷ್ಟೇ ರೀ.
ಎಷ್ಟು ಬೇಡ ಕಾಣತ್ತೀರಿ ಇಪ್ಪ. ನಾವು ನೋಡ್ರಿ ಕರಿ ಲಡ್ಡು ಕಾಣತ್ತೀರಿ ನೋಡ್ರಿಪ್ಪ.
ನಾ ಸೊ ನೈಸ್. ಅದೆಲ್ಲ ಫಿಲ್ಟ್ರಿ ಹುಡುಗ್ಯಾರನ ಫೋನ್ ಹೆಂಗೈತ್ ಗೊತ್ತೇನ್ರಿ ಫ್ರೆಂಡ್ಸ್ ಅದ.
ಓಹೋ,
ಹಾ, ಆರಾಮಣ್ಣ. ನೀವ್ರಿ? ಹಾ, ಇಲ್ಲೇ ಅಣ್ಣ, ಮುಂದಿರ್ತೀವಿ ಇಲ್ಲೇ. ಹಾ, ಏನ್ ಫ್ರೆಂಡ್ಸ್ ಮತ್ತೆ ಮ್ಯಾಟರ್ ಅಂತಂದ್ರೆ ಗಾಡಿ ಬರ್ತಾವ ಈ ಕಡೆ ಬಾ.
ಹಾಂ, ಓಕೆ ಓಕೆ.
ಆ, ನಾವೀಗ ಇಲ್ಲಿಂದ ಅಲ್ಲಿ ಹೋಗ್ಬೇಕನ್ನಾರಾಗ ಭಾಳ ಕೆಟ್ಟ ತ್ರಾಸ ಆಕತ್ರಿ.
ಮತ್ತೆ ಅಕ್ಕದ
ಯಾಕಂದ್ರ ದೂರ ಭಾಳ ಐತಲ್ರಿ, ನಡ್ಕೊಂತ ಹೋಗ್ಬೇಕಲ್ರಿ, ಕಾಲ ಬಿಕೋ ಬಿಕೋ ಅಂತಾವ್ರಿ.
ಮತ್ರಿ?
ನೀವು ಚಂದಾಗಿ ಮೊಬೈಲ್ ಹಿಡೀರಿ ಅನ್ನಾರ.
ಹಾಂ ರೀ,
ರಾಡಿ ಸ್ವಲ್ಪ ಕಡಿಮೆ ಆಗೈತ್ರಿ ಇವತ್ತು, ಒಂಚೂರು ಬಿಸಿಲು ಬಿದ್ದಿತ್ತು, ಮಳಿ ಐತ್ಲಾ, ಆ ಕಾರಣ ರೀ.
ಹಾಂ ರೀ, ಹಾಂ ರೀ,
ನಾವ್ ನಡ್ಕೊಂತ ಹೊಂಟೇವ್ರಿ. ಈಗ ಹೋಗಿ ಸರ್ವಿಸ್ ಸೆಂಟರ್ ಹೊಂಟೇವ್ರಿ. ಸರ್ವಿಸ್ ಸೆಂಟರ್ ನಮ್ದು ಗಾಡಿ ಸರ್ವಿಸ್ ತಗೊಂಡ್ ಬರ್ತೀವ್ರಿ.
ಹಾಂ ಹಾಂ ಹಾಂ, ಓಕೆ.
ಅಲ್ಲಿ ಹೋಗಿ ತೋರಿಸ್ತೀವ್ರಿ ಬರೋಕ್ಕಿಂತ ಮುಂಚೆ ರೀ. ಅಲ್ಲಿವರೆಗೂ ಟಾಟಾ ಬಾಯ್ ಬಾಯ್ ರೀ.
ಫ್ರೆಂಡ್ಸ್ ಯಾಕ
ಹಿಡ್ದೆ ನೀವು ಏನ್ರಿ ನಿಮ್ಮದು ಕಾಗಾಳಿ? ಆ ಕರೆ ನಿಮ್ದು ಏನ್ ಕಾಗಾಳಿ ನಮಗ? ಹಾ ಏನ ಗಾಯ್ಸ್ ಏನಾಯ್ತಿದ್ರಲ್ಲ ಹೇಳ್ರಿ ಪಟ್ನ್ಯಾ.
ಫ್ರೆಂಡ್ಸ್ ನೋ ಏನಂದ್ರ ರೀ, ತಡ್ರಿ ಒಂದ್ ನಿಮಿಷ ಸೈಡಿಗೆ ನಿಂದಿರ್ತಾನಿ.
ಹಾ ಟೈಮ್ ಹಾಕದ್ ಬರ್ರಿಪ್ಪ.
ಫ್ರೆಂಡ್ಸ್ ಅವ್ರು ಆರು ಗಂಟೆ ಒಳಗ ಬರ್ರಿ ಅಂತ ಕರ್ ಹೇಳ್ಯಾರಿ ನಮಗ. ನಾವ್ ಅಲ್ಲಿಂದ ಇಲ್ಲಿ ಬರ್ಬೇಕಂತಂದ್ರ ಕಾಲ್ ನೋವಾಕತ್ತಾವ್ರಿ. ಒಂದೂವರೆ ಕಿಲೋಮೀಟರ್ ಇರ್ಬೇಕಲ್ಲ ದಾರಿ. ಹಾ ಹಾ ಏಳು ಕಿಲೋಮೀಟರ್ ನಡ್ಯಾಕತ್ತಾರಿ.
ಎರಡು ಕಿಲೋಮೀಟರ್ ಐತಿ
ನಡಿಬೇಕನ್ನೋ ಶಬ್ದ ನಮ್ಗೆ ಇವ್ ಮಾಡ್ಯಾನ್ರಿ, ನಮ್ಮ ತಮ್ಮ ಮಾಡ್ಯಾನ್ರಿ. ಆರ್ ಏನ್ ಮಾಡುದ್ರಿ, ಬಡವ್ರ ಅದರಿ. ಆಟೋಕ್ ರೊಕ್ಕ ಕೊಟ್ಟು ಹೋಗಾಕ ಆಗಂಗಿಲ್ಲಂತ್ರಿ. ನಮ್ ತಮ್ಮ ಕೊಡಂಗಿಲ್ಲಂತ್ರಿ ನನಗ್ ರೊಕ್ಕ. ಅದ್ರ ಸಲುವಾಗಿ ನಡ್ಸ್ಕೊಂಡ ಕರ್ಕೊಂಡ್ ಹೊಂಟಾನ್ರಿ. ನಾವ್ ನಡ್ಕೊಂಡ್ ಹೋಗೋದಾಗೈತ್ರಿ. ಕಾಲಂತ್ರಿ ಹರ್ಕೊಂಡ್ ಬೀಳತ್ತಾವ್ರಿ. ಇಲ್ರಿ ಬರ್ರಿ. ಈ ಬ್ಯಾಗ್ ಅವನ ಕೊಡ್ಸ್ಯಾನ ನೋಡ್ರಿ ಅಂತ ಹೇಳಲ್ರಿ, ಯಾಕಂದ್ರ ನೀವು ನೋಡಿರ್ಬೇಕಲ್ರಿ. ಏ ನೀವು ಮಿನಿ ಲಾಗ್ದಾಗ ನೋಡ್ರಿ, ಗೊತ್ತಾಗೈತಿ. ಅವ್ನ್ ಮಿನಿ ಲಾಗ್ದಾಗ ಐತ್ರಿ. ಬರ್ರಿ ಬರ್ರಿ. ನೋಡ್ರಪ್ಪ, ನಾವು ನಮ್ಮ ಸರ್ವಿಸ್ ಸೆಂಟರ್ಗೆ ಬಂದೀವಿ ಈಗ. ನಮ್ಮ ಗಾಡಿಗೆ ಎಲ್ಲೈತಿ ಗೊತ್ತಿಲ್ಲ, ಈಗ ಹೋಗಿ ಇಸ್ಕೊಂಬರ್ತಾನಂತ್ರಿ ಗಾಡಿ. ರೊಕ್ಕ ಕೊಡ್ಕೊಂಬರ್ತೀರಿ ಗಿಡ?
ರೊಕ್ಕ.
ಹಾಂ
ಮೇಡಮ್ ಅರ ಏನ್ ಮಾಡತ್ತೀರಿ?
ಫ್ರೆಂಡ್ಸ್ ನೋಡ್ರಿ ಫ್ರೆಂಡ್ಸ್. ಓಯ್ ಅನ್ನಾರ, ಓ ಅನ್ನಾರ, ನೀ ಎಷ್ಟು ಓದ್ತಿ ಅನ್ನೋದು ನನಗೆ ಗೊತ್ತೈತಿ ಬಾರೋ ಮಾರಾಯ. ನೀ ಎಷ್ಟು ಓದ್ ದಬ್ಬಾಕ್ ತಿನ್ನೋದು ಗೊತ್ತೈತಿ. ನೋಡ್ರಿ, ಇವತ್ತಿಗೆ ನಮ್ಮ ಫ್ರೀ ಸರ್ವಿಸ್ ಮುಗ್ದು ಅಂತ್ರಿ. ಒಂದು ವರ್ಷ ಒಂದು ವರ್ಷ ಆತ್ರಿ ಗಾಡಿ ತೊಗೊಂಕಾರ.
ಹೌದ್ರಿ,
ಇವತ್ತು ನಾವು ಗಾಡಿ ಸರ್ವಿಸ್ ಮುಗಿಸ್ಕೊಂಡು ಎಂಟುನೂರ ಎಪ್ಪತ್ತೈದು ರೂಪಾಯಿನ ಕಟ್ಟಿದ್ದೀರಿ. ಏನೇನೋ ಪ್ರಾಬ್ಲಮ್ ಆಗೈತೆ ಅಂತ ಹೇಳಿದಾರ, ಅದ ಸಾಲ್ವ್ ಮಾಡ್ತಾರ, ಮಾಡ್ಯಾರ, ಮಾಡಿರ್ಬೇಕು.
ಪ್ರಾಬ್ಲಮ್ ಅಲ್ಲ ಇದು, ಹಿಂದ ಮೆಟ್ಗಾಡ್ ಅಂತಿಲ್ಲಿ ಅಳಗ್ಯಾಡಿತ್ತ ಅದು
ಮಟ್ಗಂತೆ ಅಳ್ಗಾಡತ್ತೈತಂತ್ರಿ. ಮತ್ತು ಹಂಗೆ ಅದು
ಸೌಂಡ್ ಕರ ಕರ ಬರತ್ತ ಅಷ್ಟೇ. ಮಾಡಿ ಆಯಿಲ್ ಚೇಂಜ್ ಮಾಡ್ಯಾರ, ಆಯಿಲ್ ಚೇಂಜ್.
ಗಾಡಿದು ಸೌಂಡ್ ಬರತ್ತಂತ. ಅದಕ್ಕೆ ಎಂಟುನೂರ ಎಪ್ಪತ್ತೈದು ರೂಪಾಯಿ ಹತ್ತತ್ರ ಒಂಬೈನೂರು ರೂಪಾಯಿ ಕಟ್ಟೀವ್ರಿ. ಈಗ ಗಾಡಿ ತೊಗೊಂಡ್ ಕಾರ್ ನಾ ಹೋಗ್ಬೇಕ್ರಿ. ಮಳಿ ಒಂದು ಚಾಲು ಆಗತೈತಿ ನೋಡ್ರಿ ಇಲ್ಲಿ. ಮಳಿ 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 ಬರೋ
ಜಿಟಿ ಜಿಟಿ ಮಳಿಯಾಗ ನಿನ್ನ ನೆನಪು ಮನದಾಗ.
ಹಾಂ ಹಾಂ
ಈ ಚಕಡಿ ಚಕ್.
ನಮ್ಮ ಏರಿಯಾದಾಗ ಏನೋ ಇವತ್ತು ಡಿ ಜೆ ಕುಂಡ್ರಸಂಗೆ ಕಾಣ್ತಾರಿ, ನೋಡುನ್ರಿ ಅವ್ರು ಕುಂಡ್ರಸ್ತಾರ ಏನು ಮಾಡ್ತಾರ ಗೊತ್ತಿಲ್ಲ.
ಗಾಡಿ ಬರ್ತೈತ್ರಿ ಈಗ, ತೊಂದ್ ರೈಟ್ ಅನ್ನೋದಟ್ಟೆ ರೀ.
ನೋಡುನ್ರಿ ನಮ್ಮ ಗಾಡಿ ಬರ್ತೈತಿ ಏನಿಲ್ಲ, ಇನ್ನು ಯಾವ ಹೊತ್ತಾತ.
ಬಂದ್
ಇಲ್ಲಿ ನಮ್ದಲ್ರಿ ಅದ ಟ್ರಯಲ್ ನೋಡತ್ತಾರಿ ಅಣ್ಣಗಳು, ಟ್ರಯಲ್ ನೋಡತ್ತಾರ. ನಮ್ಮ ಗಾಡಿ ಇನ್ನ ಯಾವಾಗ ಬರ್ತೈತಿ ನಂಗೆ ಗೊತ್ತಿಲ್ಲ, ನೋಡುಮಂತ್ರಿ. ಬಂತಾ?
ಅಲ್ಲಿ ಹಿಂದೆ ಬರಂಬ ಪಟ್ಟನೆ ಒಂದು ಎಟ್ ಒಂದು ಇಲ್ಲಂದ್ರ ಒಂದು ನೂರು ಗಾಡಿ ಇರ್ತಾವ.
ಅಲ್ಲಿ ಹಿಂದೆ ಹೋಗು
ಬಾ
ನಡಿ.
ಹಿಡಿತಂಗ್ ಕೊಡಿ. ಗಾಡಿ ರಿಪೇರಿ ಮಾಡ್ತಾರ ಇಲ್ರಿ, ಇಲ್ಲಂತೂ ಸಿಕ್ಕಾಪಟ್ಟೆ ಗಾಡಿ ಅದಾವು
ಹಾಂ
ನೋಡ್ರಿ. ಇಲ್ಲಿ ಅಷ್ಟು ಮಂದಿ ನಿಂತಾರ ಗಾಡಿ ಸಂಬಂಧ.
ಆಗಾವ.
ನಾವು ನಿಂತಿನ ಭಾಳ ತಾತ್ರಿ ಬರ್ತದಂತ ರೆಡಿ ಆಗೈತಿ, ತೊಂಬರತ್ತಾರ.
ಇದ್ರಾಗ ಏನದು ಎಡಗಡೆ ಹಿಂದಿಂದ, ಸಾರಿ ನನಗೆ ಗೊತ್ತಾಗಲ್ಲ.
ಚೇಂಜ್ ಮಾಡ್ಯಾರ ಹಿಂದ್ ಹಿಂದಿಂದ. ಹ್ಞೂ
ನೋಡ್ರಿ ನಮ್ಮ ಗಾಡಿ ಸರ್ವಿಸ್
ಒಬ್ಬ ಇಲ್ಲಿ ಇರ್ಬೇಕು, ಒಬ್ಬ ಅಲ್ಲಿ ಇರ್ಬೇಕು, ನಡಕ್ ಇರ್ಬೇಕು ಗಾಡಿ. ಬಸ್ ಓಡಾಡ್ತಾವಲ್ಲ.
ರೆಡಿ.
ಓಕೆ, ಹಾಂ ಹೋಗೋಮ ನಾವು.
ಅವಾಗ ಇದ್ರಾಗ ಎಚ್ ಎಸ್ ಆರ್ ಆಯ್ತು ನೋಡ್ರಪ್ಪ. ಎಚ್ ಎಸ್ ಆರ್ ಪಿ ಇದ್ದಾಗ ಇಬ್ರು ಗೇಟ್ ಪಾಸಿಗೆ.
ಕೊಡು ಮಾಸ್ಕ್ ಕೊಡ್ರಿ. ಎಟ್ ಎಲ್ಲಿಗ ಡೈರೆಕ್ಟ?
ಓ ಮೈ ಗಾಡ್, ಎಲ್ಲಿಲ್ಲ ಮನೆಗೆ ಈಗ ನೋಡ್ರಿ. ಮಳ್ಯಾಗ ನಾವು ಲಾಗ್ ಮಾಡಾಕತ್ತೀವಿ
ನೈಸ
ನೋಡ್ರಿ, ನಾನು ಕಾಣ್ಸತ್ತೀವಿ.
ಮಳಿಗೆ ಈಗ ಇಲ್ಲ ಮನಿಗೆ
ಹಾಂ, ಮನೆ
ನಡಿ ಪಟ್ನೆ. ಎಲ್ಲ ಎಲ್ಲಿ ನೋಡು, ಅಲ್ಲೇ ಟಿಕ್ಕ ರೋಡ.
ಮೊದಲು
ಹೆಂಗೆ ಹೇಳೀಗ
ಮನೆಗೆ ಹೋಗೋಣ ನಡಿ. ಅಲ್ಲಿ ಇದು ನೋಡಿ
ಮನಿಗೆ?
ಮನೆಗೆ ನಾವು ಮನ್ಯಾಗ ಈ ಕಷ್ಟ ಪಟ್ಕೊಂಡು ಲಾಕ್ ಮಾಡ್ಕೊಂಡು ಹೊಂಟೇವ್ರಿ. ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡ್ರಿ.
ಎದಕ್ಕಂದ್ರ ಇಟ್ಟು ಮಳೆ ತೋರ್ಸೊಂದೆಲ್ಲ ಎದಕ್ಕೆ ಮಾಡತ್ತಿ ಅಂದ್ರೆ ನಿಮ್ಮ ಒಂದೊಂದು ಫಾಲೋ ಬೇಕ್ರಿ ನಮಗೆ.
ನಿಮ್ ಸಬ್ಸ್ಕ್ರೈಬ್ ಬೇಕು, ಪ್ರೋತ್ಸಾಹ ಬೇಕು.
ಹಾಂ ಹಾಂ
ನೋಡ್ರಿ
ಹ್ಞೂ ಯಾಕಿನಲ್ಲ ರೀಪ ಇಲ್ಲೇ ಹೊಲಸು ಮುಂದೆ ಹೋಗಿ ಎಲ್ಲಿ ಹೋಗಾಕಿ
ನಾವೀಗ ಈ ಸಿಗ್ನಲ್ ದಾಟಿ
ಅಲ್ಲೇ ಹೊಡಿತಿದ್ದೆ.
ಫ್ರೆಂಡ್ಸ್, ನಾವೀಗ ಮನಿಗೆ ಹೊಂಟೇವ್ರಿ ಫ್ರೆಂಡ್ಸ್.
ಹ್ಞೂ ಮತ್ತೆ
ಇವಾಗ ಹೆಂಗ್ ನಡೀರಿ ಫ್ರೆಂಡ್ಸ್?
ಹಾ
ನೋಡ್ರಿ, ನಾ ಹೆಂಗೆ ಕಾಣಿಸತ್ತೇನ್ರಿ? ಇಷ್ಟು ಕಷ್ಟಪಟ್ಟು ವ್ಲಾಗ್ ವಿಡಿಯೋ ಮಾಡತ್ತೇನ್ರಿ. ಎದಕ್ಕೆ ಹೇಳ್ರಿ, ಎದಕ್ಕೆ ಹೇಳ್ರಿ?
ಒಂದ್ ಒಂದ್ ಸ್ವಲ್ಪ ನೋಡ್ರಿ ಇಲ್ಲೇ
ಎಲ್ರಿ ಒಂದೊಂದು ಸಬ್ಸ್ಕ್ರೈಬ್ ಬೇಕ್ರಿ. ಆದ ಕಾರಣ ನಾವು ಕಷ್ಟ ಪಡಾಕತ್ತೇವ್ರಿ. ಏನು ಸ್ಪೇಸ್ ಅಂತ ಹಾಕ್ಯಾರ, ಇರ್ಲಿ. ಮಳಿ ಐತ್ರಿ ನೋಡ್ರಿಪ್ಪ, ಇಲ್ಲಿ ಮ್ಯಾಲ ಮಳಿ ಹತ್ತಿದ್ರಿ. ಜಿಟಿ ಜಿಟಿ ಮಳ್ಯಾಗ ಹೋಗೂನು.
ನಾವೆಲ್ಲ
ಹ್ಞೂ, ಎಲ್ಲಿಗೆ?
ಮನಿಗೆ
ಮನೆಗೆ. ಫ್ರೆಂಡ್ಸ್, ನಾ ಹೆಂಗೆ ಕಾಣ್ಸತ್ತೇನಿ?
ಕೈ ಬಿಟ್ಬಿಡ್ಲ ಎರಡು.
ಯಾಕೋ ಜೋಗ್ಯಾ ಗುದ್ನ ಮಸಡಿಗೆ
ಯಾಕೋ?
ಯಾಕೆ?
ಹಾ ಹಾ
ಹಾಂ, ನಾಲ್ ಕಳ್ಸ್ಬೇಕಂತ ಮಾಡಿ ಏನ?
ಹಾ
ಫ್ರೆಂಡ್ಸ್ ನೋಡ್ರಿ ಫ್ರೆಂಡ್ಸ್, ನಂದು ಎಂಥದ್ದು ನೇಲ್ ಪೇಂಟ್ ಹೆಂಗಾಗೈತಿ, ಚಂದ ಐತಿ.
ಯಾವ ಹುಚ್ಚ ಮಗ
ಓ ಯಪ್ಪ, ತೋರಿಸ್ತೀವಿ ಕಾಕ. ಕಾರದ ಸ್ವಲ್ಪ ನೋಡ್ಕೊಂಡು ನೋಡಿಸ್ರಿ ಬ್ರಾಡಿಸ್ರಿ.
ಮೊದ್ಲೇ ಒಂದ್ ಸಾವಿರ ರೂಪಾಯಿ ಕೊಟ್ಟು ಸರ್ವಿಸ್ ಮಾಡ್ಸ್ಕೊಂಡ್ ಬಂದದ ಈಗ.
ಒಂದು ಸಾವಿರ ರೂಪಾಯಿ ಸರ್ವಿಸ್ ಏನು ಮಾಡ್ಬೇಕು ಅವರು? ನೀವು ಸರ್ವಿಸ್ ಮಾಡಿ
ಅಲ್ಲಿ ಬಂತ್ ನೋಡ್ರಿ ರೇಂಜ್ ರೋವರ್ ಗಾಡಿ.
ರೇಂಜ್ ಅವರ ಯಪ್ಪ.
ಹ್ಮ್ ಅಲ್ಲ ಅನ್ಕೊಂಡೆ.
ಹ್ಞೂ ಫ್ರೆಂಡ್ಸ್, ನಾವೀಗ ಮನೆಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಆಮೇಲೆ ಸಿಗ್ತೀವಿ, ಬಾಯ್ ಬಾಯ್ ರೀ.